ಮೈಲಾಪುರ ಜಾತ್ರೆಗೆ ಬರ್ತೀನಂದಿ, ನಿನ್ನ ಸಲುವಾಗಿ ಬಂದಿನಿ ನಾ. ಮೈಲಾಪುರ ಜಾತ್ರೆಗ ತಿರುಗ್ಯಾವ ನಾವ್ ಕೈಯ ಹಿಡದ, ನನಗ ಗಿಫ್ಟ ಕೊಡಸಿದಿ ನೀ ಕೈಯನ ಸರ. ಕೈಯ ಮುಗದ ಬೇಡಿವಿ ದೇವ್ರಿಗೆ ಚೆನ್ನಾಗಿಡಲಿ ಅಂತ ನಮ್ ಪ್ರೀತಿ. ನನ್ನ ಮರೆತು ಹೋದೆಯ ಮಹಾರಾಣಿಯೇ, ನಿನ್ನಗಲಿ ನಾನು ಇರಲಾರೆನೆ.
ಹಲೋ ಹಾಯ್ ಫ್ರೆಂಡ್ಸ್, ಫ್ರೀವಿನಲ್ಲಿ ವೀಡಿಯೋ ನೋಡ್ತಾ ಇದ್ದೀರಲ್ಲ, ದಯವಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಹೊಸಬ್ರು ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಈ ವಿಡಿಯೋಗೆ ಸಂಬಂಧಪಟ್ಟ ಮೆಟೀರಿಯಲ್ ಲಿಂಕ್ಸ್ ಎಲ್ಲ ನಾನು ಡಿಸ್ಕಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ಅಲ್ಲಿ ಹೋಗ್ಬಿಟ್ಟು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದರೆ ನಿಮ್ಮ ಅಲರ್ಟ್ ಮಿಷಿನ್ಗೆ ಇಂಪೋರ್ಟ್ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆ ನಾನು ಈ ವಿಡಿಯೋಗೆ ಪಾಸ್ವರ್ಡ್ ಇಕ್ಕಿರ್ತೀನಿ. ಆ ಪಾಸ್ವರ್ಡ್ ಬಂದುಬಿಟ್ಟು ಮುಂದೆ ಹೇಳ್ತೀನಿ ಫ್ರೆಂಡ್ಸ್, ನೀವು ಯಾವ ಥರ ಪಾಸ್ವರ್ಡನ್ನು ಹೊಡೆದು ನಿಮ್ಮ ಅಲರ್ಟ್ ಮೆಷಿನ್ಗೆ ಯಾವ ಥರ ಇಂಪೋರ್ಟ್ ಮಾಡ್ಕೊಳ್ಳೋದು ಅಂತ. ಸೊ ಇವಾಗ ಮೊದಲನೇದಾಗಿ ವೀಡಿಯೋನ ಸ್ಕಿಪ್ ಮಾಡಿದ ಎಂಡುವರೆಗೆ ನೋಡಿ ಫ್ರೆಂಡ್ಸ್. ನಿಮ್ಮ ಫೋಟೋ ಹಾಕ್ಕೊಂಡು ನೀವು ಯಾವ ಥರ ಕ್ರಿಯೇಟ್ ಮಾಡ್ಕೊಳ್ಳೋದು ಅಂತ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ಮೊದಲನೇದಾಗಿ ಅಲರ್ಟ್ ಮೆಷಿನ್ ಓಪನ್ ಮಾಡ್ಕೊಳ್ಳಿ. ಈ ಥರ ಓಪನ್ ಆದ ತಕ್ಷಣ ಇಲ್ಲಿ ಪ್ರಾಜೆಕ್ಟ್ಸ್ ಅಂತ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ನ್ಯೂ ಪ್ರಾಜೆಕ್ಟ್ ಮೇಲೆ ಓಕೆ ಮಾಡ್ಕೊಳ್ಳಿ. ಸ್ವಲ್ಪ ಮುಂದೆ ಸ್ವೈಪ್ ಮಾಡಿ, ಇನ್ನೂ ಮುಂದೆ ಸ್ವೈಪ್ ಮಾಡಿ. ಈ ಥರ ಫೋಟೋನ ರೀಪ್ಲೇಸ್ ಮಾಡ್ಕೊಳ್ಬೇಕು ನೀವು. ಇಲ್ಲಿ ಕೂಡ ಅಷ್ಟೇ, ನಿಮಗೆ ಬೇಕಾಗಿರೋ ಫೋಟೋ ನೀವು ಆ್ಯಡ್ ಮಾಡ್ಕೊಳ್ಬೇಕು. ನಾವು ಇವಾಗ ಬಾಳಣ್ಣನ ಫೋಟೋನೇ ಬೇರೆ ಒಂದು ಫೋಟೋ ಆ್ಯಡ್ ಮಾಡ್ಕೊತೀವಿ ನೋಡಿ. ಇದೇ ಥರ ನೀವು ರಿಪ್ಲೇಸ್ ಮಾಡ್ಕೊತ ಹೋಗಿರಿ ಫ್ರೆಂಡ್ಸ್. ಈ ಥರ ಈ ವೇಳೆಗೆ ಪಾಸ್ವರ್ಡ್ ಅಂತಂದರೆ ಫ್ರೆಂಡ್ಸ್, ಇಲ್ಲಿ ಕಾಣಿಸ್ತಲ್ಲ ಲಿಂಕ್ ನಿಮಗೆ. ಸೊ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಇಲ್ಲಿ ಓಪನ್ ಮಾಡ್ಕೊಳ್ಳಿ. ಸೊ ನೆಟ್ವರ್ಕ್ ಇಲ್ಲ. ಈ ವಿಡಿಯೋಗೆ ಪಾಸ್ವರ್ಡ್ ಬಂದುಬಿಟ್ಟು ಇಲ್ಲಿ ತೋರಿಸಿದ್ದೀನಿ ನೋಡಿ ನಾನು, ಏಯ್ಟ್ ಜೀರೋ ಏಯ್ಟ್ ಫೈವ್ ಇರುತ್ತೆ ಪಾಸ್ವರ್ಡ್ ಬಂದುಬಿಟ್ಟು. ಇಲ್ಲಿ ಕಾಣಿಸ್ತಲ್ಲ eight zero eight five. Friends, ಈ ಥರ ರಿಪ್ಲೇಸ್ ಮಾಡ್ಕೊಂಡು ಆದ ನಂತರ ನೀವು ವಿಡಿಯೋನ ಡೌನ್ಲೋಡ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ದಯವಿಟ್ಟು ವಿಡಿಯೋ ನನಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ನೂ ಯಾರಾದರೂ ನಮ್ಮ ಚಾನಲನ್ನು ಹೊಸಬ್ರು ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you friends.